ಹಾಯ್ ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ವಿಡಿಯೋ ಇದು. ಯಾಕೆ ಸ್ಪೆಷಲ್ ವಿಡಿಯೋ ಅಂದರೆ, ನಾನು ಇದರಲ್ಲೇ ಎಳ್ಳು ಬೆಲ್ಲ ಮಾಡೋದು ಮತ್ತು ಹಬ್ಬದ ದಿನ ನಾನು ಏನೇನು ಮಾಡಿದ್ದೆ ಎಲ್ಲನೂ ಇದೇ ವಿಡಿಯೋದಲ್ಲಿ ಕಂಟಿನ್ಯೂಷನ್ ಆಗುತ್ತೆ. ನಾನು ಫಸ್ಟ್ ಎಳ್ಳು ಬೆಲ್ಲಗೆ ಏನೇನು ಬೇಕೋ ಎಲ್ಲ ಐಟಮ್ಸ್ ತಂದು ಫಸ್ಟ್ ಅದನ್ನು ಬೆರೆಸಿ ನೋಡಿ ಈ ಥರ ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಹಬ್ಬದ ದಿನವೇ ಎಲ್ಲ ಕೆಲಸ ಮಾಡೋಕ್ಕೋದ್ರೆ ಆಗಲ್ಲ, ಹಾಗಾಗಿ ಇದು ಮುಂಚೆನೇ ಫಸ್ಟ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಫಸ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಕಡಲೆಕಾಯಿ ಮತ್ತು ಗೆಣಸು ಅವರೆಕಾಯಿ ಎಲ್ಲ ಫಸ್ಟು ನೀಟಾಗಿ ಒಂದು ಟೂ ಟೈಮ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಈ ಥರ ನೀರಲ್ಲಿ ಹಾಕಿ ಫಸ್ಟು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಕೂಡ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಮೋಸ್ಟ್ಲಿ ಸಾಲ್ಟ್ ಕಾಣಿಸಲ್ಲ ಅನಿಸುತ್ತೆ, ಬಟ್ ನಾನು ಸಾಲ್ಟ್ ಕೂಡ ಹಾಕಿ ಈ ಥರ ಬೇಯಿಸಿ ಪೂರ್ತಿಯಾಗಿ ಬೇಯಿಸಿಟ್ಕೊಂಡು ನೆಕ್ಸ್ಟು ಪೊಂಗಲ್ ಮಾಡೋದಕ್ಕೆ ಈ ಥರ ಹೆಸರುಬೇಳೆನ ಫಸ್ಟು ಚೆನ್ನಾಗಿ ತುಪ್ಪದಲ್ಲಿ ಬೇ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅಕ್ಕಿ ಹಾಕಿ ಫಸ್ಟ್ ಬೇಯಕ್ಕೆ ಇಟ್ಕೋತೀನಿ. ಸಿಹಿ ಪೊಂಗಲ್ ಬೇರೆ, ಸಾಕಾರ ಪೊಂಗಲ್ ಬೇರೆ. ಪೊಂಗಲ್ ನಾರ್ಮಲ್ ಹೆಂಗೆ ಎಲ್ಲರೂ ಹೆಂಗೆ ಮಾಡ್ತಾರೋ ಹಂಗೆ ಮಾಡಿರೋದು. ಯಾಕೆಂದರೆ ಪೊಂಗಲ್ ಫುಲ್ ವಿಡಿಯೋ ಏನು ನಾನು ಅಪ್ಲೋಡ್ ಮಾಡಿಲ್ಲ, ಜಸ್ಟ್ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅನ್ನೋದ್ರ ಮೇಲೆ ವಿಡಿಯೋ ತೋರಿಸ್ತಾ ಇರೋದು. ನೆಕ್ಸ್ಟ್ ನಾನು ವಡೆ ಮಾಡಿದೆ, ಕಡಲೆಬೇಳೆ ವಡೆ ಅಂತಾರಲ್ಲ ಅದಕ್ಕೆ ಅಷ್ಟೇ. ಫಸ್ಟು ಬೇಳೆ ಎರಡು ಸರಿ ಮಿಕ್ಸಿ ಮಾಡಿ ಇಟ್ಕೊಂಡ್ಮೇಲೆ ಲಾಸ್ಟಲ್ಲಿ ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು. ಯಾಕೆಂದರೆ ಇದು ಖಾರಕ್ಕೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನೆಲ್ಲ ಹಾಕಿ ಲಾಸ್ಟಲ್ಲಿ ರುಬ್ತೀವಲ್ವ, ಅದನ್ನು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಇದನ್ನಿಷ್ಟು ನುಣ್ಣಗೆ ರುಬ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಬೆರೆಸಿಟ್ಕೋಬೇಕು ಅದನ್ನು. ನೆಕ್ಸ್ಟ್ ನಾನು ಇನ್ನೊಂದು ಸೈಡಿಗೆ ನೋಡಿ ಈ ಥರ ಚಕ್ಕೆ ಮತ್ತು ಲವಂಗ ಎಲ್ಲ ಹಾಕಿ ಕಾಯಿ ತೆಂಗಿನಕಾಯಿ ಹಾಕಿ ಫಸ್ಟು ಇದ್ಕಿನ ಬೇಳೆ ಸಾರು ರುಬ್ಬೋದಕ್ಕೆ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲ ಒಂದೇ ಸರಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಸಾಂಬಾರು ಕೂಡ ಇನ್ನೊಂದು ಕಡೆ ಸ್ಟೌವಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಕಾಳು ಹುರ್ಕೊಂಡು ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮನೆಗೆ ಮತ್ತೆ ಏನೇನು ಬೇಕು ಅನ್ನೋದು ಮತ್ತು ಎಲ್ಲ ಹೆಚ್ಚಿ ನೋಡಿ ಈ ಥರ ಎಲ್ಲ ವಡೆಗೆ ರೆಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಬೇಗ ಬೇಗ ಆಗುತ್ತೆ. ಹಿಂದಿನ ದಿನವೇ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಬೆಳಗ್ಗೆ ಒಂದು seven to eight eight and eight ಎಂಟೂವರೆ ಅಷ್ಟೊತ್ತಿಗೆಲ್ಲ ಅಡುಗೆನೇ ಮುಗ್ದೋಗುತ್ತೆ. ನೆಕ್ಸ್ಟ್ ನಾನು ಸ್ವಲ್ಪ ಮಾತ್ರನೇ ಒಂದು ಒಂದು ಎಂಟು ಹತ್ತು ಮಾತ್ರ ದೇವ್ರ ಹತ್ರ ಏನು ಇಡ ಇಡ್ತೀವಿ ನಾವಲ್ಲ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಮತ್ತು ಪೊಂಗಲ್ ಆಯ್ತಲ್ಲ, ಪೊಂಗಲ್ ಕುಕ್ಕರು ವಿಸಲ್ ಆದಮೇಲೆ ನೆಕ್ಸ್ಟ್ ನಾನು ಪೊಂಗಲ್ಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಗೋಡಂಬಿ ಮತ್ತು ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಖಾರ ಮಾಡ್ತಾಯಿರೋದು ನೋಡಿ, ಕಾಳು ಮೆಣಸು ಕೂಡ ಹಾಕಿದ್ದೀನಿ. ಖಾರದ ಮಾಡಿದ್ಮೇಲೆ ನೆಕ್ಸ್ಟು ನಮ್ಮ ಮನೇಲಿ ಸಿಂಪಲಾಗಿ ಮಾಡಿರೋ ಪೂಜೆ.
ಎಲ್ಲ ಮಾಡಿರೋ ಅಡುಗೆನ ದೇವ್ರ ಹತ್ರ ಇಟ್ಟು ಆವತ್ತಿನ ದಿನ ಸಂಕ್ರಾಂತಿ ಹಬ್ಬ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಕೋರ್ಕೊಂಡು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋದು ಈ ಹಬ್ಬದ ವಿಶೇಷ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನ ಕೂಡ ಹೋಗಿದ್ವಿ. ಈ ದೇವಸ್ಥಾನ ಈಶ್ವರನ ದೇವಸ್ಥಾನ, ಈಶ್ವರ ಮತ್ತು ನಾವು ಮಹಿಷಮರ್ದಿನಿ ಮತ್ತು ಎಲ್ಲಮ್ಮ ದೇವಸ್ಥಾನ ಕೂಡ ಹೋಗಿದ್ವಿ. ದೇವಸ್ಥಾನ ಎಲ್ಲ ನೋಡಿಕೊಂಡು ಪೂಜೆ ಮಾಡಿಕೊಂಡು ನಾವು ಸ್ವಲ್ಪ ಇಲ್ಲಿ ಹಸುಗಳೆಲ್ಲ ಇತ್ತು, ಅದನ್ನು ಎಲ್ಲ ನೋಡಿ ಅದಕ್ಕೂ ಬಾಳೆಹಣ್ಣೆಲ್ಲ ಕೊಟ್ಟು ಅದು ಕಾಲು ನಮಸ್ಕಾರ ಹಾಕೊಂಡು. ಈ ಹಬ್ಬದಲ್ಲಿ ತುಂಬ ವಿಶೇಷವಾಗಿ ಹಬ್ಬ ಆಗೋದೇ ಹಸುಗಳಿಗೋಸ್ಕರ ಮತ್ತು ಹೊಸ ಧಾನ್ಯ ಮಾಡಿರ್ತಾರಲ್ಲ, ಅದೇ ವಿಶೇಷ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.